ಆದರೆ ಕೋಪಭರಿತನಾದಂಥ ವ್ಯಕ್ತಿಯಾಗಿರ್ತೀನಿ ನೀನು. ಹಲ್ಲೆಲೂಯಾ. ಪ್ರೇಸ್ ನಾವು ನೋಡ್ತಾ ಇದ್ದೇವೆ, ಆ ಕೋಪ ಒಳ್ಳೆಯ ಕಾರ್ಯಕ್ಕಾಗಿ, ಅಯ್ಯೋ ನನ್ನ ಕೈ ಕೆಳಗಡೆ ಇರತಕ್ಕಂಥ ವ್ಯಕ್ತಿನೇ ಅಲ್ವಾ, ಅವನು ಒಡೆದ್ರು ಕೂಡ ನನಗೆ ಜಯ ಅಲ್ವಾ ಅಂತೇಳಿ ನೆನೆಸ್ಲಿಲ್ಲ. ಯಾರ್ರೀ? ಅರಸನಾದಂಥ ಸೌಲ. ಯಾಕಂದ್ರೆ ಅರಸನ ಯಾರಾಗಿದ್ದಾರಲ್ಲಿ? ಸೌಲನಾಗಿದ್ದಾನೆ. ದಾವೀದನು ಗೆದ್ದುಕೊಂಡು ಬಂದ್ರು ಕೂಡ ಅದು ಯಾರ ಜಯ ರೀ? ಈಗ ಭಾರತ ದೇಶದ ಸೈನಿಕರಿದ್ದಾರೆ. ಹಲ್ಲೆಲೂಯಾ. ಆ ಸೈನಿಕರು ಪಾಕಿಸ್ತಾನ ಅಂದ್ಕೊಂಡ ಜಗಳ ಆಡಿ ಗೆದ್ರಪ್ಪ ಅಂದ್ರೆ ಯಾರ ಹೆಸರು ಬರುತ್ತಲ್ಲಿ? ಮೋದಿ ಹೆಸರು ಬರುತ್ತೆ. ಹಲ್ಲೆಲೂಯಾ. ಪ್ರೇಸ್ ಯಾರ ಹೆಸರು ಬರುತ್ತೆ? ಮೋದಿ ಹೆಸರು. ಅದು ಆ, ನೌಕಾಪಡೆಯಾಗಿರಲಿ, ಮತ್ತೆ ನಾವು ನೋಡ್ತಾ ಇದ್ದೇವೆ ವಾಯುಪಡೆಯಾಗಿರಲಿ ಅಥವಾ ಭೂಪಡೆ, ಯಾವುದಾದ್ರೂ ಕೂಡ ಯಾರ ಹೆಸರು ಬರುತ್ತಲ್ಲಿ? ಭಾರತಕ್ಕೆ ಜಯ ಅಂತ ಹೇಳಿ ಮೋದಿ ಸ- ಪಾಕಿಸ್ತಾನದ ವಿರುದ್ಧ ಜಯ ಗಳಿಸಿದ್ರು ಅಂತೇಳಿ ಹೇಳ್ತಾರೆ. ಹಲ್ಲೆಲೂಯಾ. ಪ್ರೇಸ್. ಅದನ್ನ ಮೋದಿ ಕೂಡ ಏನ್ ಮಾಡ್ತಾರೆ, ತಮ್ಮ ಟ್ವೀಟಲ್ಲೂ ಟ್ವಿಟರಲ್ಲಿ ಏನ್ ಮಾಡ್ತಾರೆ, ಟ್ವೀಟ್ ಮಾಡ್ತಾರೆ, ನಾವು ಗೆದ್ದೀವಿ ಅಂತ. ಹಲ್ಲೆಲೂಯಾ. ಪ್ರೇಸ್. ನಿಜವಾಗಿ ಹೋರಾಡಿದವರು ಯಾರಲ್ಲಿ? ಸೈನಿಕರು. ಅದನ್ನ ಈ ವ್ಯಕ್ತಿ ಏನ್ ಮಾಡಲಿಲ್ಲ, ಕಂಡುಕೊಳ್ಳಲಿಲ್ಲ. ದಾವೀದನು ಗೆದ್ರು ಕೂಡ ನಾನೇ ಗೆದ್ದಂಗ ಅಂತೇಳಿ ಈ ವ್ಯಕ್ತಿ ಏನ್ ಮಾಡಲಿಲ್ಲ, ಎಣಸಿಲ್ಲ. ದಾವೀದನು ಜಯವನ್ನ ಗಳಿಸಿದ್ರು ಕೂಡ ನನ್ನ ರಾಜ್ಯವೇ ವಿಸ್ತಾರವಾಗುತ್ತಲ್ಲ ಅಂತೇಳಿ ಈ ವ್ಯಕ್ತಿ ಏನ್ ಮಾಡಲಿಲ್ಲ, ನೆನೆಸಲಿಲ್ಲ. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ವಾಕ್ಯ ಹೇಳ್ತಾ ಇದೆ, ದಾವೀದನ ಮೇಲೆ ಕೋಪಭರಿತನಾದ, ದಾವೀದನ ಮೇಲೆ ಸಿಟ್ಟು ಉಳ್ಳವನಾದ, ದಾವೀದನನ್ನ ದ್ವೇಷಿಸುವಂತ ವ್ಯಕ್ತಿಯಾಗಿ ಆತನು ಬದಲಾವಣೆಯಾದ ಪ್ರೇರ. ಮೊದಲು ಆ ಒಂದು ಸ್ಥಿತಿ ಇರಲಿಲ್ಲ. ದಾವೀದನ ಮೇಲೆ ಬಹಳ ಪ್ರೀತಿ, ಬಹಳ ಮಮತೆ ಇದ್ದಂಥ ವ್ಯಕ್ತಿ ಪರಿಪೂರ್ಣವಾಗಿ ಕೋಪಭರಿತನಾದಂಥ ವ್ಯಕ್ತಿಯಾಗಿ ಮಾರ್ಪಾಟು ಹೊಂದಿದ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ದೇವರಿಂದ ದೂರವಾದರೆ ಕೋಪ, ಸಿಟ್ಟು, ಕಲಹ, ದೂಷಣೆ, ಜಗಳ, ಹೊಟ್ಟೆ ಕಿಚ್ಚು, ಮನಸ್ ಮನಸ್ತಾಪ, ಮನಸ್ಪರ್ಧೆಗಳು ಎಲ್ಲ ಸಕಲ ಕೆಟ್ಟದ್ದೇನಾಗುತ್ತಂತೆ ನಮ್ಮಲ್ಲಿ ಬರುತ್ತೆ ಪ್ರಿಯರೇ. ಕಾರಣ ಅವೆಲ್ಲವುಗಳು ಕೂಡ ದೇವರಿಂದ ಬಂದಿರುವಂಥವಲ್ಲ, ಅವೆಲ್ಲ ಸೈತಾನಿಂದ ಬಂದಿರುವಂಥದ್ದು. ಸೈತಾನ ಆಳ್ವಿಕೆಯಲ್ಲಿ ನಾವು ಹೋಗ್ತೀವಿ ಯಾವಾಗ? ದೇವರಿಂದ ದೂರವಾದಾಗ. ಅದಕ್ಕಾಗಿ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತಾದರೂ ದೇವರಿಂದ ದೂರವಾಗದೆ, ಕೋಪ ಭರಿತರಾಗಿ ಜೀವಿಸದೆ ನಾವು ದೇವರಲ್ಲಿ ಸ್ಥಿರವಾಗಿ ನಾವು ಆತನನ್ನು ಹೊಂದಿಕೊಂಡು ಜೀವಿಸುವಂತ ಮಕ್ಕಳಾಗೋಣ. ಸೌಲನಾದರೂ ಕೋಪ ತುಂಬಿದಂಥ ವ್ಯಕ್ತಿಯಾಗಿ ಇದ್ದ. ತನ್ನ ಮಕ್ಕಳ ಮೇಲೆ ಕೋಪ ಮಾಡಿದ, ಯೋನಾತಾನನ ಮೇಲೆ ಕೋಪ ಮಾಡಿದ, ತನ್ನ ಆ, ನಾವು ನೋಡ್ತಾ ಇದ್ದೇವೆ ಸೈನಿಕರ ಮೇಲೆ ಕೋಪ ಮಾಡಿದ, ಅಲ್ಲ ಸಲ್ಲದ ಕಾರಣಗಳಿಗೋಸ್ಕರವಾಗಿ ಏನ್ ಮಾಡಿದ ಅಂತ ಹೇಳ್ತಾ ಇದೆ ವಾಕ್ಯ, ಕೋಪ ಮಾಡಿದ ಪ್ರಿಯರಲ್ಲಿ ನಾವು ನೋಡ್ತಾ ಇದ್ದೇವೆ ಸತ್ಯವೇದ.